ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ. ಈ ವಾರ ಎಲಿಮಿನೇಷನ್ ಇದೆಯಾ ನಿಜವಾಗ್ಲೂ? ಯಾಕೆಂದರೆ ಎಲಿಮಿನೇಟ್ ಆಗಿರೋರು ಯಾರಪ್ಪ ಅಂತ ನೋಡೋದಾದರೆ ರಕ್ಷಿತಾ ಎಲಿಮಿನೇಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಜಾನ್ವಿ, ಅಶ್ವಿನಿ ಗೌಡ, ಅಭಿಷೇಕ್, ಅಶ್ವಿನಿ, ಅದೇ ರೀತಿ ನಮ್ಮ ಸ್ಪಂದನ, ಸೋಮಣ್ಣ ಮತ್ತು ಮಾಳು ಅವರು, ಇಷ್ಟು ಧನುಷ್ ಗೌಡ ಆಯಿತಾ. ಇಷ್ಟು ಜನದಲ್ಲಿ ಎಲಿಮಿನೇಟ್ ಆಗುವಂತಹ ಚಾನ್ಸಸ್ ಯಾರಿಗಿದೆ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಆಯಿತಾ, ನನಗೆ ಈ ವೀಕು ಎಲಿಮಿನೇಟ್ ಮಾಡ್ತಾರಾ ಅನ್ನೋದೇ ಡೌಟು. ನನಗೆ ಈ ವೀಕ್ ಎಲಿಮಿನೇಷನ್ ಇದೆಯಾ ಅನ್ನೋದೇ ಡೌಟು. ಕಾರಣ ಇಷ್ಟೇ, ಏನು ಇದೆಲ್ಲ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದ್ದು, ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದ್ದು, ಕಂಟೆಸ್ಟೆಂಟ್ಗಳು ಹೊರಗಡೆ ಬಂದಿದ್ದು, ಇದೆಲ್ಲ ನೋಡಿದಾಗ ಈ ವೀಕು ಎಲಿಮಿನೇಷನ್ ಇಲ್ವಾ ಅಂತ ನನಗನ್ನಿಸ್ತಾ ಇದೆ. ಓಕೆ, ನನಗೆ ಇರುವ ಸೋರ್ಸ್ ಪ್ರಕಾರವಾಗಿ ಎಲಿಮಿನೇಷನ್ ಇದೆ ಆಯಿತಾ, ನೋ ಎಲಿಮಿನೇಷನ್ ಏನಿಲ್ಲ, ಈ ವೀಕ್ ಎಲಿಮಿನೇಷನ್ ಇದೆ. ಯಾರಪ್ಪ ಎಲಿಮಿನೇಟ್ ಆಗ್ತಾರೆ ಅಂತ ನೋಡೋದಾದರೆ ಈ ಒಂಟಿ ಜಂಟಿಯಲ್ಲಿ ಹೋದ ವಾರ ಜಂಟಿಯಾಗಿ ಎಲಿಮಿನೇಟ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಈ ವಾರ ಒಂಟಿಯಾಗಿರುವಂಥ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ. ಅದರಲ್ಲಿ ಒಂಟಿಯಾಗಿರೋರಲ್ಲಿ ಯಾರಪ್ಪ 3 ಜನ ನಾಮಿನೇಷನ್ ಆಗಿ ಆಯ್ತಾ ಇರೋರು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ರಕ್ಷಿತಾ, ಧನುಷ್ ಗೌಡ, ಅದೇ ರೀತಿ ಜಾನ್ವಿ. ಓಕೆ, ಜಾನ್ವಿ ಅವರ ವಿಷಯಕ್ಕೆ ಬಂದರೆ ಜಾನ್ವಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಪ್ಲಸ್ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಜಾನ್ವಿಯಿಂದ ಏನು ಇಂಪ್ಯಾಕ್ಟ್ ಆಗಲ್ಲ. ಯಾಕೆಂತಂದರೆ ಜಾನ್ವಿ ಬಳಸುವಂತಹ ಪದಗಳಿದಾವಲ್ಲ, ಅವು ತುಂಬಾನೇ ಆಯ್ತಾ, ಅಂದರೆ ಅವ್ರು ಮಾತನಾಡೋದು ಬೇರೆಯವ್ರನ್ನ ತುಂಬ ಕೆಳಗಾಕಿ ಮಾತಾಡ್ತಾರೆ. ಅವರು ನಿನ್ನೆ ಬಳಸಿದಂತಹ ಕೆಲವೊಂದು ಪದಗಳು ನನಗೂ ಇಷ್ಟ ಆಗಿಲ್ಲ. ಜಾನ್ವಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ವಾರ ಎಲಿಮಿನೇಟ್ ಆಗುವ ಸಾಧ್ಯತೆಗಳು 90% ಇದೆ. ನಿಮಗೆ ಜಾನ್ವಿ ಅಂತ ತಗೊಂಡ್ರೆ ಇದ್ರೂ ಇಲ್ದಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಜಾನ್ವಿ ಏನಂತ ಕಂಟೆಂಟ್ ಕೊಡುವಂತಹ ವ್ಯಕ್ತಿ ಅಲ್ಲ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ಜಾನ್ವಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನಿಸ್ತಾ ಇದೆ. ತುಂಬ ಜನ ಹೇಳ್ತಾರೆ ಇಲ್ಲ ಜೋಡಿನ ಅಂದರೆ ಜಂಟಿಯಾಗಿರೋರನ್ನ ಎಲಿಮಿನೇಟ್ ಮಾಡ್ತಾರೆ ಅಂತ. ನೀವೇ ಯೋಚನೆ ಮಾಡಿ, ಜಂಟಿಯಾಗಿ ನಾಮಿನೇಟ್ ಆಗಿರುವಂಥವ್ರು ಅಶ್ವಿನಿ ಮತ್ತು ಅಭಿಷೇಕು, ಈ ಕಡೆ ಸ್ಪಂದನ, ಸೋಮಣ್ಣ ಮತ್ತು ಮಾಳು ಅವರು. ಮಾಳು ಅವ್ರ ಗೇಮನ್ನ ನೀವೆಲ್ಲರೂ ನಿನ್ನೆ ಎಪಿಸೋಡಲ್ಲಿ ನೋಡಿರ್ತೀರ. ಮಾಳು ಅವರು ಸೂಪರ್ ಗೇಮರ್, ಸಖತ್ತಾಗಿ ಗೇಮ್ ಆಡ್ತಾರೆ. ನಮ್ಮ ಉತ್ತರ ಕನ್ನಡದ ಹುಡುಗ ಮಾಳು ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ನನಗೆ ನಿನ್ನೆ ಬಾಯ್ಸಲ್ಲಿ ಆಯಿತಾ ನಮ್ಮ ಗಿಲ್ಲಿ ನಟ, ಮಾಳು ಆಯಿತಾ, ಚಂದ್ರಪ್ರಭಾ ಅವರು ಅವರೆಲ್ಲ ಗೇಮ್ ಆಡಿದ್ದು ನೋಡಿ, ಅಭಿಷೇಕ್ ಅವರೆಲ್ಲ ಗೇಮ್ ಆಡಿ ನನಗಂತೂ ಸೂಪರ್ ಅನ್ನಿಸ್ತು, ಸೂಪರಾಗಿ ಗೇಮ್ ಮಾಡಿದ್ರು. ಹಾಗಾಗಿ ಈ ಜಂಟಿಯಾಗಿರುವಂತಹ ಮಾಳು, ಸ್ಪಂದನ, ಸೋಮಣ್ಣ ಆಗಲಿ, ಅದೇ ರೀತಿ ಅಭಿಷೇಕ್, ಅಶ್ವಿನಿ ಆಗಲಿ ಈ ವಾರ ಹೋಗಲ್ಲ.
ನೀನು ಒಂಟಿಯಾಗಿರೋರ ವಿಷಯಕ್ಕೆ ಬಂದರೆ ರಕ್ಷಿತಾ, ಧನುಷ್ ಗೌಡ ಮತ್ತು ಅಶ್ವಿನಿ ಗೌಡ, ಅದೇ ರೀತಿ ಜಾನ್ವಿ. ಓಕೆ, ಅಶ್ವಿನಿ ಗೌಡ ಬಿಗ್ ಬಾಸ್ ಮನೇಲಿ ಇರಲೇಬೇಕು. ಅಶ್ವಿನಿ ಗೌಡ ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾರೆ, ಮತ್ತು ಕಂಟೆಂಟನ್ನು ಕ್ರಿಯೇಟ್ ಮಾಡುವ ತಾಕತ್ತು ಅಶ್ವಿನಿ ಗೌಡನಿಗಿದೆ. ಅಶ್ವಿನಿ ಗೌಡನ ಅಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಕಳಿಸಲ್ಲ. ಧನುಷ್ ಗೌಡನಿಗೆ ಬಂದರೆ ಧನುಷ್ ಗೌಡ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೋಗುವ ಸಾಧ್ಯತೆಗಳು ಕಮ್ಮಿನೇ. ರಕ್ಷಿತಾ ಅಂತೂ 100% ಹೋಗಲ್ಲ. ಇಲ್ಲಿ ಜಾನ್ವಿ ಹೋಗುವ ಸಾಧ್ಯತೆಗಳು ತುಂಬ ಇದೆ. ಕಾರಣ ಏನು ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಜಾನ್ವಿಯಿಂದ ಏನಾದರೂ ಕಂಟೆಂಟ್ ಬರುತ್ತಾ ಅಂತ ನೋಡೋದಾದರೆ 100% ಕಂಟೆಂಟ್ ಬರೋಲ್ಲ. ಯಾಕೆಂದರೆ ಜಾನ್ವಿ ಏನಪ್ಪ ಅಂತಂದರೆ ಮೇಕಪ್ ಮಾಡಿಕೊಂಡು ಮೇಕಪ್ ಡಾಲ್ ಥರ ಅಡ್ಡಾಡ್ತಿರ್ತಾರೆ ಬಿಟ್ಟರೆ ಅವರಿಂದ ನಮಗೆ ಔಟ್ಪುಟ್ ಅನ್ನೋದು ಏನೂ ಬರ್ತಾ ಇಲ್ಲ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಕೆಂಡ್ ಎಲಿಮಿನೇಷನ್ ಜಾನ್ವಿ ಆಗ್ತಾರೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ವೆರಿ ಸೂನ್ ನಿಮಗೊಂದು 10 o'clock 12 o'clock ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರು ಈ ವೀಕ್ ಎಲಿಮಿನೇಟ್ ಆಗಿದ್ದಾರೆ ಅಂತ. ನಮಗೆ 90% ಜಾನ್ವಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಓಕೆ, ನನಗೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಪ್ರೋಮೋದಲ್ಲಿ ನೋಡೋದಾದರೆ ಏನು ನಮ್ಮ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ನಮ್ಮ ಸುದೀಪ್ ಸರ್ ಅವ್ರು ಬೈತಾರಲ್ಲ, ಇದು 100% ಸತ್ಯ. ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ. ಏನಂತ ಅಂತಂದರೆ ಅವ್ರು ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು ಆಯಿತಾ. ಕಾಕ್ರೋಚ್ ಸುಧೀರ್ ಅವರು ಇನ್ನೂ ತುಂಬ ಚೆನ್ನಾಗಿ ಅವರು ಆ ಗೇಮನ್ನು ಅವ್ರ ಕೈಗೆ ತೊಗೋಬೇಕಿತ್ತು. ಅವ್ರ ಕೈಗೆ ತೊಗೊಂಡು ನಿನ್ನ ಉಳಿದಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಕೈಲೇ ತುಂಬ ಚೆನ್ನಾಗಿ ಕಂಟೆಂಟ್ ತೆಗಿಬೋದಿತ್ತು, ಗೇಮ್ ಆಡ್ಬೋದಿತ್ತು. ಬಟ್ ಇವರು ಒಂಥರ ಈ ಜೋಕರ್ ಥರ ಏನು ಸುದೀಪ್ ಸರ್ ಅವರು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಹೇಳ್ತಾ ಇದ್ದಾರಲ್ಲ ಕಂಟೆಸ್ಟೆಂಟ್, ಆ ರೀತಿ ಜೋಕರ್ ಥರ ಕಾಣಿಸಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಕೊಟ್ಟಂತಹ ಒಂದು ಏನು ಇತ್ತಲ್ವ ಅದನ್ನು ನರಕಾಸುರ ಆಯಿತಾ, ಅದನ್ನು ತುಂಬ ಚೆನ್ನಾಗಿ ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ತುಂಬಾ ಆಯ್ತಾ ವಿಷಯಗಳನ್ನ ಮಾತಾಡ್ತಾರೆ ಕಿಚ್ಚ ಸುದೀಪ್ ಸರ್ ಅವರು. ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಅವರು ಈ ಒಂದು ಬಿಗ್ ಬಾಸಿಗೆ ಅವ್ರು ಎಷ್ಟು ಆಯಿತಾ ಜೆನ್ಯೂನ್ ಆಗಿದ್ದಾರೆ. ಬಿಗ್ ಬಾಸ್ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ಬಿಗ್ ಬಾಸು ಆಯಿತಾ ಸತತವಾಗಿ 11 ಸೀಸನ್ ಮಾಡಿದ್ದೀನಿ, 12ನೇ ಸೀಸನ್ ಕೂಡ ಅಷ್ಟೇ ಸಕ್ಸಸ್ಫುಲ್ಲಾಗಿ ನಡಿಬೇಕು ಅನ್ನೋದಕ್ಕೆ ಅವ್ರ ಕಡೆಯಿಂದ ಎಷ್ಟು ಪ್ರಯತ್ನ ಪಡ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಸುದೀಪ್ ಸರ್ ಅವರು ಈ ಒಂದು ಬಿಗ್ ಬಾಸ್ ಮನೆನ ಕ್ಲೋಸ್ ಮಾಡ್ಸೋಕ್ಕೆ ಯಾರ ಕೈಯಿಂದನೂ ಆಗಲ್ಲ, ಇದು ಸೀಸನ್ ಸೀಸನಿಗೂ ಇನ್ನು ಮುಂದುವರಿತಾನೆ ಇರುತ್ತೆ ಅನ್ನೋದನ್ನ ಹೇಳ್ತಾರೆ. ಅದಲ್ಲದೆ ಈ ಒಂದು ಕಹಿ ಘಟನೆ ಬಗ್ಗೆನೂ ಹೇಳ್ತಾರೆ, ಯಾಕಾಯಿತು ಏನು ಎತ್ತ ಅನ್ನೋದನ್ನ ಹೇಳ್ತಾರೆ. ಮತ್ತು ಕಂಟೆಸ್ಟೆಂಟ್ಗಳಿಗೆ ವಾರ್ನ್ ಮಾಡೋ ಕೆಲಸನೂ ಕೂಡ ನಮ್ಮ ಸುದೀಪ್ ಸರ್ ಅವ್ರು ಮಾಡಿದ್ದಾರೆ. ಅಂದರೆ ಪ್ರತಿ ಕಂಟೆಸ್ಟೆಂಟ್ಗೂ ವಾರ್ನ್ ಮಾಡಿದ್ದಾರೆ. ಅಂದರೆ ನಿಮ್ಮನ್ನು ರಿಪ್ಲೇಸ್ ಮಾಡಲಾಗುತ್ತೆ, ನೀವು ಕರೆಕ್ಟಾಗಿ ಗೇಮ್ ಆಡಲಿಲ್ಲ ಅಂದರೆ ನಿಮ್ಮ ಬದಲಿಗೆ ರೆಡಿ ಇದ್ದಾರೆ ಕಂಟೆಸ್ಟೆಂಟ್ಗಳು. ನೀವು ಈಗಲೇ ಬೇಕಾದ್ರೆ ಡೋರ್ ಓಪನ್ ಮಾಡ್ತೀನಿ, ಯಾರು ಬೇಕಾದರೂ ಹೋಗೋರು ಹೋಗ್ಬೋದು. ಅಂದರೆ ನಿಮ್ಗೆ ಬಿಗ್ ಬಾಸ್ ಮನೆಗೆ ಇರೋಕ್ಕೆ ಇಷ್ಟ ಇಲ್ಲ, ಗೇಮ್ ಆಡೋಕ್ಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಹೋಗಿ, ನಿಮ್ಮ ಬದಲಿಗೆ ರಿಪ್ಲೇಸ್ ಮಾಡೋಕ್ಕೆ ಕಂಟೆಸ್ಟೆಂಟ್ಗಳು ರೆಡಿ ಇದ್ದಾರೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ತುಂಬಾ ಸೆನ್ಸಿಟಿವ್ ವಿಷಯಗಳನ್ನ ಮಾತನಾಡ್ತಾರೆ. ಅದೇ ರೀತಿ ನಮ್ಮ ಕಾಕ್ರೋಚ್ ಸುಧೀರ್ ಅವರಿಗೂ ಗೇಮ್ ಬಗ್ಗೆ ಹೇಳ್ಕೊಡ್ತಾರೆ. ಅದೇ ರೀತಿ ಅಲ್ಲಿರುವಂಥ ಅಷ್ಟು ಕಂಟೆಸ್ಟೆಂಟ್ಗಳಿಗೂ ಹೇಳ್ತಾರೆ, ನೀವು ಗೇಮ್ ಆಡೋದಾದರೆ ಇರಿ, ಇಲ್ಲಾಂದರೆ ದಯವಿಟ್ಟು ಹೋಗ್ಬಿಡಿ ಅನ್ನೋದು ಹೇಳ್ತಾರೆ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಾರದ ಕತೆ ಕಿಚ್ಚನ ಜೊತೆ ಅಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಸೆಕೆಂಡ್ ಎಲಿಮಿನೇಷನ್ ಯಾರು ಅನ್ನೋದನ್ನು ನೋಡೋಣ. ಅದೇ ರೀತಿ ಈ ಒಂದು ಎಲಿಮಿನೇಟ್ ಆಗಿರೋರ ಒಂದು ಸಂಖ್ಯೆಗಳನ್ನ ತಗೊಂಡ್ರೆ ಜಾನ್ವಿ is A first, ಆಯಿತಾ, ಎಲಿಮಿನೇಟ್ ಆಗುವಂತಹ ಕಂಟೆಸ್ಟೆಂಟು. ಅಂದರೆ ಇವರೆಲ್ಲರಿಗಿಂತನೂ ಒಂದು ಲೋಯೆಸ್ಟ್ ಓಟು ಜಾನ್ವಿಗೆ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಲೋಯೆಸ್ಟು ವೋಟ್ ಬಂದಿರೋದ್ರಿಂದ ಜಾನ್ವಿನೇ ಇಲ್ಲಿ ಆಯಿತಾ ಎಲಿಮಿನೇಟ್ ಆಗ್ತಾರೆ ಅಂತ ಗೊತ್ತಾಗ್ತದೆ. ಯಾಕೆಂದರೆ ಫಸ್ಟು ಎಲ್ಲರೂ ಮಾತಾಡ್ತಿರೋದು ಏನು ಅಂತಂದರೆ ಜಾನ್ವಿಯಿಂದ ಔಟ್ಪುಟ್ ಏನು ಬರ್ತಾ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಅಲ್ಲಿ ಜಾನ್ವಿ ಇದ್ದರೆ ಇಲ್ದಿದ್ರೆ ಏನಾಗ್ತಿದೆ ಆಯಿತಾ, ಏನೂ ಆಗಲ್ಲ, ನಷ್ಟ ಏನಿಲ್ಲ. ಬೇರೆ ಕಂಟೆಸ್ಟೆಂಟ್ಗಳು ಹೋದರೆ ಖಂಡಿತವಾಗೂ ಆಯಿತಾ ನಷ್ಟನೇ ಬಿಗ್ ಬಾಸ್ 12ಗೆ. ಹಾಗಾಗಿ ಜಾನ್ವಿ ವೋಟಿಂಗಲ್ಲೂ ಕೂಡ ಫಸ್ಟು ವೋಟಿಂಗಲ್ಲಿರೋದು ಆಯಿತಾ ರಕ್ಷಿತಾ ಆಯಿತಾ. ರಕ್ಷಿತಾ ವೋಟಿಂಗ್ ಇದರಲ್ಲಿ ಫಸ್ಟ್ ಇದ್ದಾರೆ. ಅಂದರೆ ನಮ್ಮ ಮಂಗಳೂರಿನ ಹುಡುಗಿ, ನಮ್ಮ ಉಡುಪಿ ಹುಡುಗಿ ವೋಟಿಂಗಲ್ಲಿ ಫಸ್ಟ್ ಇದ್ದಾರೆ. ಸೆಕೆಂಡು ಬಂದುಬಿಟ್ಟು ನಮ್ಮ ಸ್ಪಂದನ ಸೋಮಣ್ಣ ಮಾಳು ಅವರಿದ್ದಾರೆ. ಅವರ ಕೆಳಗಡೆ ಅಭಿಷೇಕ್ ಮತ್ತು ಅಶ್ವಿನಿ ಇದ್ದಾರೆ. ಅವ್ರ ಕೆಳಗಡೆ ಅಶ್ವಿನಿ ಗೌಡ ಇದ್ದಾರೆ. ಅವ್ರ ಕೆಳಗಡೆ ಧನುಷ್ ಇದ್ದಾರೆ, ಧನುಷ್ ಗೌಡ ಇದ್ದಾರೆ. ಲಾಸ್ಟಲ್ಲಿ ಇರೋರು ಜಾನ್ವಿ. ಹಾಗಾಗಿ ವೋಟಿಂಗ್ ವೈಸ್ ತಗೊಂಡ್ರು ಕೂಡ ಜಾನ್ವಿ ಹೋಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ನೋಡೋಣ, ನಿಮಗೆ ವೆರಿ ಸೂನ್ ಗೊತ್ತಾಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.